ಈಗ 15 ಹಾಕಿರೇನು? 15.
सर ಹಿಂದೆ ಬರ್ರಿ ಸರ್, ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ.
एक हाथ कर्चिप के ऊपर रखो। हाँ सर, हाँ।
ನನಗೂ ಬರ್ತಿದ್ರು ಒಳ್ಳೆ ಕಲ್ತೀನಿ ನಾನು.
सर
ಈ ನಮ್ಮ ಹೊಲಿಗೆ ಕೇಂದ್ರವನ್ನು ಉದ್ಘಾಟನೆ ಮಾಡಿದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರು, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಇವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
सर यहाँ देखो।
Thank you. वहाँ से ये करे तो
हाँ पूरा नहीं नहीं सर बोले बराबर है।
ಆತ್ಮೀಯ ಸ್ನೇಹಿತರು, ಯುವ ಮುಖಂಡರಾದಂತಹ ಹಸನ್ ಗೋತ್ಗಿ ಅವರೇ ಹಾಗೂ ಯಾವತ್ತೂ ಈ ಸಂಸ್ಥೆಯ ಎಲ್ಲ ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಎಲ್ಲ ಸದಸ್ಯರೇ ಹಾಗೂ ಉಪಸ್ಥಿತಿರುವಂಥ ತಾಯಂದಿರೇ, ಅಕ್ಕ ತಂಗಿಯರೇ ಹಾಗೂ ಗುರು ಹಿರಿಯರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಬಂಧುಗಳೇ, ಇವತ್ತು ನಿಜವಾಗಲೂ ಮಹಿಳೆ ಅಬಲೆ ಅಲ್ಲ, ಮಹಿಳೆ ಕೂಡ ಸಬಲೆ ಅನ್ನೋದನ್ನ ತೋರಿಸಿಕೊಡುವಂತ ಒಂದು ಪವಿತ್ರವಾದ ಸಮಾರಂಭ ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲೇ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ 1400 ವರ್ಷದ ಹಿಂದೆ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಇವತ್ತು ಮಹಿಳೆಯರಿಗೆ ವಿಶೇಷವಾದ ಗೌರವವನ್ನ, ವಿಶೇಷವಾದ ಸ್ಥಾನಮಾನವನ್ನ, ಮಹಿಳೆಗೆ ಸಮಾನತೆಯನ್ನ ಕೊಟ್ಟಂತವರು ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಅನ್ನೋದನ್ನು ನಾನು ಇವತ್ತು ನೆನಪಿಸ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮ ಸಜ್ಜಾದಿ ನಸೀದರಾದಂತಹ ಪೂಜ್ಯರು ಇವತ್ತು ಇನ್ನೊಬ್ಬರ ಬಗ್ಗೆ ಈ ವೇದಿಕೆಯಲ್ಲಿ ಜ್ಞಾಪಕ ತೆಗೆದರು, ಹಜರತ್ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ. ಹಜರತ್ ಟಿಪ್ಪು ಸುಲ್ತಾನ್ ಅವರು ಕೂಡ ಇವತ್ತು ಮಹಿಳೆಯರನ್ನ ಅತ್ಯುತ್ತಮ ಉನ್ನತ ಸ್ಥಾನಕ್ಕೆ ಏರಿಸಿದಂತ ಗೌರವ ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಯಾರಿಗಾದ್ರೂ ಸಿಗುತ್ತೆ ಅಂದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್ ಅವರಿಗೆ ಇವತ್ತು ಸಲ್ಲಬೇಕು ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ Freedom Education and Welfare Association Ilkal ನಮ್ಮ ರಿಯಾಜ್ ಮುಲ್ಲಾ ಅವರು ಮತ್ತು ಅವರ ಸ್ನೇಹಿತರು ಮತ್ತು ನಮ್ಮ ಹಸನ್ ಗ್ವಾತಿಗೆಯವರು ಇವತ್ತು ಎಲ್ಲರೂ ಸೇರಿಕೊಂಡು ಮಹಿಳೆಯರಿಗೆ ಉಚಿತವಾಗಿ ಇವತ್ತು ತರಬೇತಿಯ ಹೊಲಿಗೆ ಯಂತ್ರದ ತರಬೇತಿಯನ್ನ ಇವತ್ತು ಅವರೇ ಇವತ್ತು ಸ್ವಂತ ಜಾಗೆಯಲ್ಲಿ ಇವತ್ತು ಹೊಲಿಗೆ ಯಂತ್ರವನ್ನು ತಂದು ಮಹಿಳೆಯರಿಗೆ ಇವತ್ತು ಒಂದು ದಾರಿ ದೀಪವನ್ನಾಗಿ ಮಾಡಿಕೊಡುವಂತ ನಿಟ್ಟನ್ನು ನಾವು ನೋಡಿದ್ರೆ ನಿಜವಾಗಲೂ ಈ ವೇದಿಕೆ ಪರವಾಗಿ ನನ್ನ ವೈಯಕ್ತಿಕವಾಗಿ ಈ ಸಂಸ್ಥೆಯ ಅಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ನಾನು ಅರ್ಪಿಸಕ್ಕೆ ಬಯಸ್ತೇನೆ. ಯಾಕಂದ್ರೆ ಯಾವ ಮನುಷ್ಯ ಇವತ್ತು ಮಾನವನಾಗಿ ಜೀವನ ಮಾಡುವಂಥವರು ಮಹಿಳೆಯರಿಗೆ ಗೌರವ ಕೊಡ್ತಾರೆ. ಯಾಕಂದ್ರೆ ಇದು ನಮ್ಮ ನಿಮ್ಮದು ಪದ್ಧತಿ ಅಲ್ಲ, ಇದು ಹಜರತ್ ಮೊಹಮ್ಮದ್ ಪೈಗಂಬರ್ ಅವರೇ ಇವತ್ತು ನಮಗೆ ಒಂದು ಮಾರ್ಗದರ್ಶನವನ್ನ ನೀಡಿದ ರೀತಿಯಲ್ಲಿ ಇವತ್ತು ನೀಡುವಂತಹ ಕೆಲಸ ಇವತ್ತು ಈ ಸಂಸ್ಥೆ ಇವತ್ತು ಮಾಡ್ತಾ ಇದೆ ಅಂದ್ರೆ ನಿಜವಾಗ್ಲೂ ನಾವೆಲ್ಲರೂ ಹೆಮ್ಮೆಯನ್ನ ಪಡಬೇಕು. ಯಾಕಂದ್ರೆ ಎಷ್ಟೋ ಜನ ನಮ್ಮ ತಾಯಿಯಂದ್ರು ತಾಯಿ ಆಗ್ತಾರೆ, ಅಕ್ಕ ಆಗ್ತಾರೆ, ತಂಗಿ ಆಗ್ತಾರೆ, ಮಗಳು ಆಗ್ತಾಳೆ, ಎಲ್ಲ ರೀತಿಯಲ್ಲಿ ಒಂದು ಮನೆಯನ್ನ ಇವತ್ತು ಗಟ್ಟಿಯಾಗಿಗೊಳಿಸುವಂತ ಶಕ್ತಿ ಯಾರಾದ್ರೂ ಇದ್ರೆ ಅದು ಮಹಿಳೆಯರಲ್ಲಿದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಬೇಕಾಗತ್ತೆ. ಆ ಗಟ್ಟಿಗೊಳಿಸುವಂತ ಕೆಲಸ, ಮನೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ನಡೆಸುವಂತ ಕೆಲಸ, ಅದರ ಜೊತೆಗೆ ಇವತ್ತು ಸಮಾಜದಲ್ಲಿ ಅನೇಕ ಇವತ್ತು ಪುರುಷರನ್ನ ನಿಯಂತ್ರಣವಾಗಿ ಇಟ್ಟು ಆ ಪುರುಷರನ್ನ ಇವತ್ತು ಎಲ್ಲ ರೀತಿಯಲ್ಲಿ ಇವತ್ತು ಬೆಂಬಲವಾಗಿ ನಿಲ್ಲುವಂತ ಶಕ್ತಿ ಯಾರಾದ್ರೂ ಇದೆ ಅಂದ್ರೆ ಅದು ಮಹಿಳೆಯರಲ್ಲಿ ಇದೆ ಅನ್ನೋ ಮಾತನ್ನ ಇವತ್ತು ನಾವು ಹೇಳಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಆ ಮಹಿಳೆಯರಿಗಾಗಿ ಇವತ್ತು ಏನು ಉಚಿತವಾಗಿ ಈ ಹೊಲಿಗೆ ಯಂತ್ರ ತರಬೇತಿಯನ್ನ ತರೋದ್ರ ಮುಖಾಂತರ ಇವತ್ತು ಮಹಿಳೆ ಕೂಡ ಇವತ್ತು ಯಾರು ಕೂಡ ಸುಮ್ಮನೆ ಕೂಡಬಾರ್ದು, ಅವರು ಕೂಡ ಇವತ್ತು ಸಬಲೆಯರು ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಇಂಥ ಒಂದು ಕಾರ್ಯವನ್ನ ಇವತ್ತು ನಮ್ಮ ಈ ಸಂಸ್ಥೆ ಇವತ್ತು ಹಮ್ಮಿಕೊಂಡಿದ್ದು. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಒಂದೇ ಮಾತನ್ನು ಹೇಳ್ತೀನಿ, ಈ ಸಂಸ್ಥೆಗೆ ನನ್ನ ತನು ಮನ ಧನದಿಂದ ನಿಮಗೆ ಬೆಂಬಲ ಇದೆ ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕೇವಲ ಮಾತು ಕೊಡುವಂಥದ್ದಲ್ಲ, ಮಾತು ಕೊಟ್ಟ ಮೇಲೆ ನಡಿಬೇಕನ್ನೋದು ನನ್ನ ಪದ್ಧತಿಯಲ್ಲಿದು. ಇದು ನನ್ನ ಸಿದ್ಧಾಂತ. ಬೇರೆಯವ್ರ ಸಿದ್ಧಾಂತ ಬೇರೆ ತರ ಇರ್ಬೋದು, ಆದ್ರೆ ನನ್ನ ಸಿದ್ಧಾಂತ ಏನು ಅಂದ್ರೆ ಮಾತು ಕೊಡೋದಿಲ್ಲ, ಕೊಟ್ಟ ಮೇಲೆ ಅದರಂತೆ ನಡೆ ತೋರಿಸುವಂತ ಗುಣ ಆ ಭಗವಂತ, ಆ ಅಲ್ಲ, ಆ ಹಜರತ್ ಮುರ್ತುಜಾ ಖಾದ್ರಿ ಪೂಜ್ಯರು ನನಗೆ ಹಾಕಿದಾರೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ನಮ್ಮ ಹಸನ್ ಗ್ವಾತಿಯವರು ಒಂದು ಜಾಗೆಯನ್ನು ಕೇಳಿದ್ದಾರೆ. ಅದಕ್ಕೆ ತಕ್ಷಣ ಒಂದು ಜಾಗೆಯನ್ನು ನಾನು ಅವರಿಗೆ ಒದಗಿಸಿಕೊಡುವಂತ ಕೆಲಸ ಮಾಡ್ತೀನಿ. ಅದ್ರ ಜೊತೆಗೆ ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ಅವರ ಒಂದು ಸರ್ಕಲ್ಗೆ ಈಗಾಗಲೇ ಹೈ ಮಾಸ್ಕ್ ಹಾಕ್ತೇವೆ ಅಂತ ಹೇಳಿದ್ರು ನಮ್ಮ ವಾರ್ಡಿನ ಸದಸ್ಯರು, ನಮ್ಮ ರಾಜು ಬನ್ನಿಗಳವರು. ನಿನ್ನೆ ರಾತ್ರಿ ತಾನೆ 1:30 ಗಂಟೆಗೆ ಇವತ್ತು ಇಳಕಲ್ಲನ ಅಭಿವೃದ್ಧಿ ಮಾಡೋದಕ್ಕಾಗಿ ನಾವು ಒಂದು ಮೀಟಿಂಗ್ ಅನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ರಾಜು ಬನ್ನಿಗಳವರು ಅವರ ಧರ್ಮಪತ್ನಿ ಇವತ್ತು ನಗರಸಭೆ ಸದಸ್ಯರಾಗಿದ್ರು. ಅವರು ನನಗೆ ಹೇಳ್ತಾ ಇದ್ರು, ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ಸರ್ಕಲ್ಗೆ ಒಂದು ಹೈಮಾಸ್ಕ್ ಲೈಟ್ ಅನ್ನು ಹಾಕಿ ಕೊಡಬೇಕು ಅಂತ ಹೇಳಿದ್ರು. ಅದನ್ನ ನಿನ್ನೆ ರಾತ್ರಿನೇ ನಾವು ಸ್ಯಾಂಕ್ಷನ್ ಮಾಡಿ ಇವತ್ತು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ಅನ್ನೋ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದು ಅಲ್ಲದೆ ಅನೇಕ ಅಭಿವೃದ್ಧಿ ಕಾರ್ಯವನ್ನ ಇವತ್ತು ಕೈಗೊಳ್ಳುವಂತ ನಿಟ್ಟಿನಲ್ಲಿ ಈಗಾಗಲೇ ನಾವು ಮುಂದಾಗಿದ್ದೀವಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಸರ್ಕಾರ ಕೂಡ ಇವತ್ತು ಮಹಿಳೆಯರಿಗಾಗಿ ಹೆಚ್ಚಿನ ಸವಲತ್ತನ್ನು ಕೊಡೋದಕ್ಕೆ ಇವತ್ತು ನಮ್ಮ 5 ಗ್ಯಾರಂಟಿ ಯೋಜನೆಯಲ್ಲಿ 4 ಗ್ಯಾರಂಟಿ ಯೋಜನೆಗಳು ಇವತ್ತು ಮಹಿಳೆಯರಿಗಾಗಿ ಕೊಟ್ಟಿದ್ದೀವಿ ಅನ್ನೋ ಮಾತನ್ನು ನಾನು ಇವತ್ತು ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾನು ಹೇಳಬೇಕಾಗತ್ತೆ, 5 ಗ್ಯಾರಂಟಿಯಲ್ಲಿ 4 ಯೋಜನೆಗಳು ಇವತ್ತು ಶಕ್ತಿ ಯೋಜನೆ ಆಗಿರ್ಬೋದು, ಬಸ್ ಉಚಿತವಾಗಿ ಬಸ್ ಹೋಗುವಂಥದ್ದು, ಇವತ್ತು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಈ 4 ಯೋಜನೆ ಯಾರಿಗೆ? ಮನೆ ನಡೆಸುವಂತ ಒಬ್ಬ ತಾಯಂದಿರಿಗೆ ಇರುವಂತ ಜವಾಬ್ದಾರಿ ಹೆಚ್ಚಿಸಬೇಕು ಅನ್ನೋದಕ್ಕೆ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಇಂಥ 5 ಗ್ಯಾರಂಟಿಗಳನ್ನ, ಅದರಲ್ಲಿ 4 ಗ್ಯಾರಂಟಿಗಳನ್ನ ಮಹಿಳೆಯರಿಗಾಗಿ ಇವತ್ತು ಕೊಡುವಂತ ಇವತ್ತು ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಖಂಡಿತವಾಗಿ ಮಹಿಳೆಯರಿಗೆ ಅತ್ಯುತ್ತಮ ಸ್ಥಾನವನ್ನ ಕೊಡಬೇಕು ಅನ್ನೋದು ಉದ್ದೇಶದಿಂದಲೇ ಇವತ್ತು ನಮ್ಮ ಸರ್ಕಾರ ಇವತ್ತು ದಾಪುಗಾಲ ಹಾಕಿ ಮುಂದೆ ನಡೀತಾ ಇದೆ. ಖಂಡಿತವಾಗಿ ನಾನು ಕೂಡ ಒಂದು ವಿಚಾರಗಳನ್ನು ಇಟ್ಕೊಂಡಿದ್ದೆ, ಏನಾದರೂ ಇಲ್ಲಿ ಮಹಿಳೆಯರಿಗೆ ಮಾಡಬೇಕು. ಯಾಕಂದ್ರೆ ಇಳಕಲ್ನಲ್ಲಿ ಇರುವಂತ ನಾನು ನೋಡಿದ್ದೀನಿ, ಬಡ ನೇಕಾರರು, ಬಡ ಕೂಲಿ ಕಾರ್ಮಿಕರು, ಬಡ ಸಮಾಜದಲ್ಲಿ ಜನಿಸಿರುವಂತ ಬಹುತೇಕ ನಾನು ಅಲ್ಲಂಪುರ ಪೇಟೆಯಲ್ಲಿ ನಾನು ನೋಡಿದ್ರೆ, ನಾನು ಹೇಳ್ತಾ ಇರ್ತೀನಿ, ಅಲ್ಲಂಪುರ ಪೇಟೆಯನ್ನು ನೋಡಿದ್ರೆ ಏನ್ ನೆನಪು ಬರ್ತಂದ್ರೆ, ನಿಜವಾದ ಭಾರತ ದೇಶವನ್ನು ಎಲ್ಲಿ ಕಾಣಕ್ ಸಾಧ್ಯ ಅಂದ್ರೆ ಅದು ಅಲ್ಲಂಪುರ ಪೇಟೆಯಲ್ಲಿ ಕಾಣೋದಕ್ಕೆ ಸಾಧ್ಯ ಅನ್ನೋ ಮಾತನ್ನು ನಾನು ಹಲವಾರು ಬಾರಿ ಹೇಳಿದ್ದೀನಿ. ಯಾಕೆ ಪೂಜ್ಯರಂದ್ರೆ ಇಲ್ಲಿ ವಿಶೇಷ ಎಲ್ಲ ಧರ್ಮೀಯರು ಇದ್ದಾರೆ, ಎಲ್ಲ ಜಾತಿ ಜನಾಂಗದವರು ಇದ್ದಾರೆ, ಎಲ್ಲರೂ ಕೂಡ ಅಣ್ಣ ತಮ್ಮಂದಿರಾಗಿರುವಂತಹ ಒಂದು ಸೌಹಾರ್ದ ರೀತಿಯಲ್ಲಿ ಜೀವನವನ್ನು ಸಾಗಿಸುವಂಥದ್ದನ್ನ ನಾವು ಕಂಡದಾಗ ಅದು ನಿಜವಾದ ಭಾರತ ದೇಶ ಆಗತ್ತೆ ಅನ್ನೋ ಮಾತನ್ನು ಹೇಳ್ತೀನಿ. ಈ ಕೆಲವರು ಜನ ಹೊಂಟಿದ್ದಾರೆ, ಆ ಭಾರತ ಅಲ್ಲ, ಆ ಭಾರತ ದೇಶ ಬೇಡ ನಮಗೆ. ನಮಗೇನ್ ಬೇಕು? ಸೌಹಾರ್ದ ರೀತಿಯಲ್ಲಿ ನಾವು ಈ ದೇಶದ ನಾವೆಲ್ಲರೂ ಪ್ರಜೆಗಳು, ಎಲ್ಲರೂ ಒಂದೇ ತಾಯಿ ತಂದೆ ಮಕ್ಕಳಾಗಿ ನಾವು ಜೀವನವನ್ನು ಸಾಗಿಸಿದಾಗ ಈ ದೇಶವನ್ನು ಕಟ್ಟೋದಕ್ಕಾಗತ್ತೆ. ಈ ದೇಶದಲ್ಲಿರುವಂತಹ ನಮಗೆ, ಮಹಿಳೆಯರಿಗೆ, ಮಕ್ಕಳಿಗೆ ಇವತ್ತು ಏನಾದರೂ ಶಕ್ತಿ ತುಂಬಕ್ಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಫ್ರೀಡಮ್ ಎಜುಕೇಶನ್ ಅಂಡ್ ವೆಲ್ಫೇರ್ ಅಸೋಸಿಯೇಷನ್ ಅವರು ಇವತ್ತು ಒಂದು ಪಾದ ಹೆಜ್ಜೆಯನ್ನ ಇವತ್ತು ಇಟ್ಟಿದ್ದಾರೆ. ಅವ್ರು ಹೇಳ್ತಾ ಇದ್ರು, ಜೇನಿನ ಹುಳ ಆಗಿ ಹುಟ್ಟಬೇಕು, ಜೇನಿನ ಹುಳ ಆಗಿ ಸಾಯ್ಬೇಕು ಅಂತೇಳಿ. ಜೇನಿನ ಹುಳ ಏನ್ ಮಾಡುತ್ತೆ ಅನ್ನೋದನ್ನು ಅವ್ರು ಹೇಳೋದು ನೊಣ ಅಲ್ಲ, ಜೇನಿನ ಹುಳ. ಜೇನಿನ ಹುಳದ ಶಕ್ತಿಯನ್ನ ಪಡೆಯೋದಕ್ಕೆ ತಾವು ಏನು ಮುಂದಾಗಿದ್ದೀರಿ, ಖಂಡಿತವಾಗಿ ಆ ರೀತಿಯಲ್ಲಿ ಸಮಾಜ ಸೇವೆ ಇರಬೇಕು. ನಾವು ಊಟ ಮಾಡಿ ಇನ್ನೊಬ್ಬರಿಗೆ ಸಿಹಿಯನ್ನು ಕೊಡುವಂತ ಕೆಲಸ ಯಾರು ಮಾಡ್ತಾರ ಅವನು ನಿಜವಾದ ಮಾನವ ತಾವು. ಅನೇಕ ಸಂಸ್ಥೆ ಸಾಯ್ತಾವ, ಅನೇಕ ಸಂಸ್ಥೆ ಹುಟ್ಟುತ್ತಾವು, ಅನೇಕ ಸಂಸ್ಥೆ ICU ಅಲ್ಲಿ ಹೋಗ್ತಾವು. ಆದ್ರ ಈ ಸಂಸ್ಥೆ ಹಾಗೆ ಆಗೋದಿಲ್ಲ, ಇದು ಎತ್ತರವಾಗಿ ಬೆಳೆಯುತ್ತೆ. ನಿಮ್ಮ ಸಂಸ್ಥೆ ಜೊತೆಗೆ ನಾನಿದ್ದೀನಿ ಅನ್ನೋ ಮಾತನ್ನು ಕೂಡ ಇವತ್ತು ಕಡಾಖಂಡಿತವಾಗಿ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಏನು ನಮ್ಮ ರಿಯಾಜ್ ಮುಲ್ಲಾ ಅವರು, ನಮ್ಮ ಹಸನ್ ಗ್ವಾತ್ಗಿಯವರು, ಅನೇಕ ನಮ್ಮ ಇನ್ನುಳಿದ ಪದಾಧಿಕಾರಿಗಳು ಇವತ್ತೇನು ಈ ಒಂದು ಕಾರ್ಯವನ್ನ ಇವತ್ತು ಮಹಿಳೆಯರಿಗೆ ಇವತ್ತು ಶಕ್ತಿ ತುಂಬುವಂತ ಕೆಲಸ ತಾವು ಮಾಡ್ತಾ ಇದ್ದೀರಿ. ಖಂಡಿತವಾಗಿ ನಿಮ್ಮ ಜೊತೆಗೆ ನಾನು ಕೂಡ ಇದ್ದೀನಿ. ನನ್ನ ವಿಚಾರದಲ್ಲಿ ಕೆಲವಷ್ಟು ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬೇಕು ಅಂತ ಕೂಡ ಇದ್ದೀನಿ ನಾನು. ಯಾಕಂದ್ರೆ ಇಳಕಲ್ ಸೀರೆ ಬಹಳ ಪ್ರಸಿದ್ಧ, ಬಹುತೇಕ ಅದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೌರವ ಕೂಡ ಇದೆ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಅದನ್ನ ಮೇಲೆತ್ತುವಂತ ಕೆಲಸ ಆಗ್ತಾ ಇಲ್ಲ. ಅದಕ್ಕೆ ಈ ಒಂದು ಟೆಕ್ಸ್ಟೈಲ್ ಪಾರ್ಕ್ ಅನ್ನ ಮಾಡೋದಕ್ಕೆ ಕೂಡ ನಾನು ಮುಂದಾಗಿದ್ದೀನಿ. ಇಳಕಲ್ನಲ್ಲಿ ಬರೋ ದಿನಗಳಲ್ಲಿ ಖಂಡಿತವಾಗಿ ಒಂದು ಟೆಕ್ಸ್ಟೈಲ್ ಪಾರ್ಕ್ ಮಾಡ್ತೀವಿ. ಅದರ ಜೊತೆಗೆ ನಾವು ಟೆಕ್ಸ್ಟೈಲ್ ಉದ್ಯಮಿಗಳನ್ನ ಮಹಿಳೆಯರಿಗಾಗಿ ಈ ಹೊಲಿಗೆ ಯಂತ್ರನೂ ಅದಕ್ಕೆ ಸಂಬಂಧಪಟ್ಟಿದ್ದಂಥದ್ದು. ಟೆಕ್ಸ್ಟೈಲ್ ಇವತ್ತು ಏನು ಸ್ಟಿಚಿಂಗ್ ಮಾಡ್ತೀವಿ, ಅದಕ್ಕೆ ಅನೇಕ ಕಾರ್ಖಾನೆಗಳಿದೆ. ನಮ್ಮ ಸರ್ಕಾರ ಸವಲತ್ತುಗಳು ಕೂಡ ಇದೆ. ಬಹುತೇಕ ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಆ ಸವಲತ್ತುಗಳನ್ನ ತಾವೇನಾದ್ರು ಪಡೆದ್ರೆ ಇಲ್ಲಿ ನಿಜವಾದ ಒಂದು ಟೆಕ್ಸ್ಟೈಲ್ ಪಾರ್ಕ್ ಜೊತೆಗೆ ಒಂದು ಟೆಕ್ಸ್ಟೈಲ್ ಇಂಡಸ್ಟ್ರಿಯನ್ನು ಮಾಡಿ ಮಹಿಳೆಯರಿಗೆಲ್ಲರಿಗೂ ಉದ್ಯೋಗವನ್ನು ಕೊಡುವಂತ ಕೆಲಸ ಕೂಡ ಆಗುತ್ತೆ. ಆ ಬರೋ ದಿನಗಳಲ್ಲಿ ತಾವೆಲ್ಲ ಈ ಒಂದು ಏನು ಕಾರ್ಯವನ್ನ ತಾವು ಮುಂದುವರಿಸಿಕೊಂಡು ಹೋಗುವಂತವರಾಗ್ಲಿ. ಖಂಡಿತವಾಗಿ ನಾನು ಇದೇ ವರ್ಷದಲ್ಲಿ ಒಂದು ಟೆಕ್ಸ್ಟೈಲ್ ಪಾರ್ಕ್ ಮಾಡಬೇಕು, ಅದು ವಿಶೇಷವಾಗಿ ಮಹಿಳೆಯರಿಗೆ ಆ ಒಂದು ಉದ್ಯೋಗವನ್ನು ಕೊಡುವಂತ ಕೆಲಸ ಆಗೋದಕ್ಕೆ ನಾನು ಕೂಡ ಪ್ರಯತ್ನವನ್ನ ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಈ ಒಂದು ಕಾರ್ಯಕ್ರಮವನ್ನ 11 ಗಂಟೆಗೆ ಪ್ರಾರಂಭ ಆಗಿತ್ತು. ನಮ್ಮ ಪೂಜ್ಯರು ಬಹಳಷ್ಟು ಸಮಯ ಕಾಯ್ದಾರ, ಅವ್ರಿಗೆ ನಾನು ಕ್ಷಮೆ ಕೇಳ್ತೀನಿ. ನಮ್ಮ ಹಿರಿಯರು ಕೂಡ ಕಾಯ್ದಾರ. ಅನಿವಾರ್ಯ ಕಾರಣದಿಂದ, ಬೇರೆ ಒಂದು ಒತ್ತಡದಿಂದ ನಾನು ಇಲ್ಲಿ ಸ್ವಲ್ಪ ತಡವಾಗಿ ಆಗಮಿಸಿದೆ. ತಮ್ಮೆಲ್ಲರಲ್ಲಿ ನಾನು ಕ್ಷಮೆಯನ್ನು ಕೇಳಿ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ತಾವು ಮುಂದುವರಿಸ್ರಿ. ಇವತ್ತೇನು 15 ಹೊಲಿಗೆ ಯಂತ್ರವನ್ನ ಪ್ರಾಯೋಗಿಕವಾಗಿ ಇವತ್ತು ಪ್ರಾರಂಭಗೊಳಿಸ್ತಾ ಇದ್ರಿ. ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ, ಹೆಚ್ಚಿನ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಬೆಳೆಯುವಂತ ನಿಟ್ಟಿನಲ್ಲಿ ನಿಮ್ಮ ಜೊತೆಗೆ ನಾವೆಲ್ಲರೂ ಕೂಡ ಇದೀವಿ ಅನ್ನೋ ಒಂದು ಮಾತನ್ನು ಮತ್ತೊಮ್ಮೆ ಹೇಳಿ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಉದ್ಘಾಟಕರಾಗಿ ಬರಮಾಡಿಕೊಂಡು ಈಗ ತಾವೆಲ್ಲರಿಗೂ ಪ್ರೀತಿ ವಿಶ್ವಾಸದಿಂದ ಏನಿವತ್ತು ಗೌರವಿಸಿ ನನಗೆ ಒಂದು ಅಧಿಕಾರವನ್ನು ಕೊಡುವಂತ ಕೆಲಸ, ಅದು ಕೂಡ ನಾನು ಹೇಳಲೇಬೇಕು. ಯಾಕಂದ್ರೆ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಇವತ್ತು ನಮ್ಮ ನಮ್ಮ ಮತಕ್ಷೇತ್ರದಲ್ಲಿ ಇವತ್ತು ನನಗೆ ಬೆನ್ನೆಲುಬಾಗಿ ನಿಂತಂತ ಸಮುದಾಯ ಆಗೋದ್ರಿಂದ ಅದು ನಮ್ಮ ಅಲ್ಪಸಂಖ್ಯಾತ ಮುಸ್ಲಿಂ ಸಮಾಜ ಅನ್ನೋ ಮಾತನ್ನು ನಾನು ಬಹಳ ಗಟ್ಟಿಯಾಗಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಉಸಿರಿರುವವರೆಗೂ ತಮಗೆ ಯಾವುದೇ ತೊಂದರೆ ಆಗದ ಹಾಗೆ ನೋಡಿಕೊಳ್ಳುವಂತ ಹೊಣೆಗಾರಿಕೆ ನನ್ನಲ್ಲಿ ಇದೆ ಅನ್ನೋ ಮಾತನ್ನು ಕೂಡ ಕೊನೆಯದಾಗಿ ಹೇಳಿ, ಮತ್ತೊಮ್ಮೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಿಗೆ, ಎಲ್ಲ ಪದಾಧಿಕಾರಿಗಳಿಗೆ, ತಾಯಂದಿರಿಗೆ, ಗುರು ಹಿರಿಯರಿಗೆ, ಯುವಕರಿಗೆ, ಮಾಧ್ಯಮದ ಸ್ನೇಹಿತರಿಗೆ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.